ನಮ್ಮ ಕಷ್ಟಗಳು ನಿವಾರಣೆಯಾಗಲು ನಾವು ಹಲವಾರು ಕರ್ಮಗಳನ್ನು ಮಾಡುತ್ತೇವೆ. ದೇವರಿಗೆ ದೀಪ ಹಚ್ಚುವುದು, ಪೂಜೆ ಸಲ್ಲಿಸುವುದು, ಪ್ರಾರ್ಥಿಸುವುದು, ಕಾಣಿಕೆ ಹಾಕುವುದು, ಇತರರಿಗೆ ಸಹಾಯ ಮಾಡುವುದು, ಪ್ರಾಣಿ ಪಕ್ಷಿಗಳಿಗೆ ನೀರು ಆಹಾರವನ್ನು ಕೊಡುವುದು, ದಾನ ಮಾಡುವುದು. ಇವುಗಳಿಂದ ನಮ್ಮ ಕೆಟ್ಟ ಕರ್ಮಗಳು ಸ್ವಲ್ಪ ಮಟ್ಟಿಗೆ ನಿವಾರಣೆಯಾಗುತ್ತವೆ. ಆದರೆ ಇನ್ನೊಂದು ಪ್ರಮುಖವಾದ ಹಾಗೂ ಮುಖ್ಯವಾದ ಕರ್ಮ ನಮ್ಮ ಜೀವನವನ್ನು ಬದಲಾಯಿಸುತ್ತದೆ. ನಮ್ಮ ಆಧ್ಯಾತ್ಮಿಕ, ಮಾನಸಿಕ, ಭಾವನಾತ್ಮಕ ಹಾಗೂ ದೈಹಿಕ ಸಮಸ್ಯೆಗಳನ್ನು ಗುಣಪಡಿಸಲು ಕ್ಷಮಿಸುವ ಕರ್ಮವನ್ನು ನಿತ್ಯ ಮಾಡಬೇಕು. ಇತರರನ್ನು ಕ್ಷಮಿಸುವುದರಿಂದ ನಮ್ಮ ಸಂಬಂಧಗಳು ಹಾಗೂ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಅಪಾರವಾದ ಬದಲಾವಣೆಯನ್ನು ಕಾಣುತ್ತೇವೆ. ನಮ್ಮ ಪುರಾಣಗಳಲ್ಲಿ ಕೂಡ ಈ ಕ್ಷಮಿಸುವ ಕರ್ಮಗಳನ್ನು ಮಾಡಿದ ದೈವಿಕ ಶಕ್ತಿಗಳನ್ನು ನೀವು ಕೇಳಿರ್ಬೋದು. ತನ್ನ ದಾಸಿಯಾದ ಮಂಡೋದರಿಯ ಮಾತುಗಳನ್ನು ಕೇಳಿ ಕೈಕೈ ರಾಮನನ್ನು ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳುಹಿಸ್ತಾಳೆ. ಆ ಸಮಯದಲ್ಲಿ ರಾಮನಿಗೆ ಕೈಕೈಯ ಉದ್ದೇಶ ಗೊತ್ತಿತ್ತು, ಆದರೂ ಕೂಡ ಕ್ಷಮಿಸುತ್ತಾನೆ, ಏನೂ ಮಾತನಾಡಲ್ಲ, ಅವನು ವನವಾಸಕ್ಕೆ ಹೋಗ್ತಾನೆ. ಬೇಡನಾದ ಜಾರನ ಬಾಣದಿಂದ ಕೃಷ್ಣನು ಮೃತ್ಯುವನ್ನು ಪಡೆಯುತ್ತಿರುವಾಗ ಜಾರನು ಕ್ಷಮಾಪಣೆ ಕೇಳುತ್ತಾನೆ. ಆಗ ಕೃಷ್ಣನು ಕ್ಷಮಿಸುತ್ತಾನೆ. ಅವನು ಹೇಳ್ತಾನೆ, ನೀನು ಹಿಂದಿನ ಜನ್ಮದಲ್ಲಿ ವಾಲಿಯಾಗಿದ್ದೆ, ನಾನು ರಾಮನಾಗಿದ್ದೆ, ನಾನು ನಿನ್ನನ್ನು ಕೊಂದಿದ್ದೆ, ಹಾಗಾಗಿ ಈ ಜನ್ಮದಲ್ಲಿ ನೀನು ನನ್ನನ್ನು ಕೊಂದಿದ್ದೀಯ, ಇದು ನಮ್ಮ ಕರ್ಮದ ಪ್ರತಿಫಲ ಅಂತೇಳಿ. ಅಲ್ಲಿ ಕೂಡ ಕೃಷ್ಣನು ಕ್ಷಮಿಸುತ್ತಾನೆ. ಇನ್ನು ಬೇರೆ ಧರ್ಮಗಳಲ್ಲಿ ನೋಡಿದಾಗ ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಹಾಕಿದಾಗ ಅವರು ಕೂಡ ಆ ಜನರನ್ನು ಮನ್ನಿಸ್ತಾರೆ, ಕ್ಷಮಿಸುತ್ತಾರೆ. ಅವರು ಹೇಳ್ತಾರೆ, ಇವರಿಗೆ ಏನು ಮಾಡುತ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ, ಹಾಗಾಗಿ ಇವರ ತಪ್ಪಿಲ್ಲ, ಇವರನ್ನು ನಾನು ಕ್ಷಮಿಸುತ್ತೇನೆ ಅಂತ ಹೇಳ್ತಾರೆ. ಹೀಗಾಗಿ ಗೆಳೆಯರೇ, ಈ ಕ್ಷಮಿಸುವ ಒಂದು ಕರ್ಮ ತುಂಬ ಅಮೂಲ್ಯವಾದದ್ದು. ಹಾಗಾದರೆ ಕೆಲವರು ಕೇಳ್ತಾರೆ, ನಮಗೆ ಮೋಸ ಮಾಡಿದವರಿದ್ದಾರೆ, ನಮ್ಮ ಶತ್ರುಗಳಿದ್ದಾರೆ, ಅವರನ್ನು ಹೇಗೆ ಕ್ಷಮಿಸುವುದು? ಹೌದು, ತುಂಬ ಜನರಿಗೆ ಈ ಕ್ಷಮಿಸುವ ಬುದ್ಧಿ ಬರೋದಿಲ್ಲ, ಅದು ಮಾಡಲು ಇಷ್ಟವಿರುವುದಿಲ್ಲ. ಯಾಕಂದರೆ ನಮ್ಮನ್ನು ದ್ರೋಹ ಬಗೆದವರಿಗೆ, ನಮಗೆ ಮೋಸ ಮಾಡಿದವರಿಗೆ ನಾವು ಹೇಗೆ ಕ್ಷಮಿಸುವುದು? ನಮಗೆ ನೋಯಿಸಿದವರಿಗೆ, ನಮಗೆ ತೊಂದರೆ ಕೊಟ್ಟವರು ಕೂಡ ತೊಂದರೆಗೆ ಒಳಗಾಗಬೇಕು, ಅವರು ಕೂಡ ನೋವನ್ನು ಅನುಭವಿಸಬೇಕಂತೇಳಿ ನಾವು ಅಪೇಕ್ಷಿಸುತ್ತೇವೆ. ಅದು ತಪ್ಪು. ನೋಡಿ, ನಮ್ಮ ಶತ್ರುಗಳಾಗಲಿ ನಮಗೆ ದ್ರೋಹ ಬಗೆದವರು, ಅವರನ್ನು ಕ್ಷಮಿಸಿದಾಗ ನಮ್ಮ ಪಾಪಕರ್ಮಗಳು ತುಂಬ ಕಡಿಮೆ ಆಗುತ್ತವೆ. ನಿಮ್ಮ ಶತ್ರುಗಳನ್ನು ಕ್ಷಮಿಸಿಬಿಡಿ, ನಂತರ ಅವರ ಜೊತೆ ಯಾವುದೇ ಸಂಬಂಧವನ್ನು ಇಟ್ಟುಕೊಳ್ಳಬೇಡ. ಈ ಕ್ಷಮಿಸುವುದರಿಂದ ನಿಮ್ಮ ಮನಸ್ಸು ಶುದ್ಧಿಯಾಗುತ್ತೆ, ಹೃದಯ ಶುದ್ಧಿಯಾಗುತ್ತೆ.
ಇಲ್ಲಿ ಒಂದು ತಂತ್ರವನ್ನು ನಾನು ಹೇಳ್ತಾ ಇದ್ದೇನೆ. ಈ ತಂತ್ರವನ್ನು ನಿತ್ಯವಾಗಿ ನೀವು ಮಾಡಿದರೆ ನಿಮಗೆ ತುಂಬ ಬದಲಾವಣೆ ಕಾಣುತ್ತೀರಾ. ಇಲ್ಲಿ ನಾವು ನಿತ್ಯ ಒಂದು ಜಪವನ್ನು ಮಾಡಬೇಕು, ಪ್ರಾರ್ಥನೆಯನ್ನು ಮಾಡಬೇಕು. ಅದು ಏನು? ಹೇ ದೈವಿಕ ಶಕ್ತಿಯೇ, ನಾನು ಹಾಗೂ ನನ್ನ ಪೂರ್ವಜರು ಜೀವನ ಪರ್ಯಂತ ಮಾಡಿದ ತಪ್ಪುಗಳಿಗೆ ಕ್ಷಮೆಯನ್ನು ಕೇಳುತ್ತಿದ್ದೇವೆ. ನಿನ್ನ ಕ್ಷಮೆಯನ್ನು ಪಡೆಯಲು ನಾನು ನಿಸ್ವಾರ್ಥ ಸೇವೆಯನ್ನು ಮಾಡುತ್ತೇನೆ. ನನ್ನನ್ನು ನೋಯಿಸಿದವರನ್ನು ನಾನು ಸಂಪೂರ್ಣವಾಗಿ ಕ್ಷಮಿಸ್ತಾ ಇದ್ದೇನೆ. ಯಾರನ್ನು ಕ್ಷಮಿಸಬೇಕಂತೇಳಿ ಪ್ರಾರ್ಥನೆ ಮಾಡ್ತೀರೋ ಅವರನ್ನು ಮನಸ್ಸಿನಲ್ಲಿಟ್ಟುಕೊಳ್ಳೆ. ನಂತರ ಹೇಳೆ, ನಾನು ನಿನ್ನನ್ನು ಕ್ಷಮಿಸ್ತಾ ಇದ್ದೀನಿ, ನೀನು ನನ್ನನ್ನು ಕ್ಷಮಿಸೋ. ಪ್ರೀತಿ, ನೆಮ್ಮದಿ ಹಾಗೂ ಸಾಮರಸ್ಯವನ್ನು ತರೋಣ. ನಾನು ನನ್ನ ಹೃದಯ ಹಾಗೂ ಆತ್ಮವನ್ನು ಪ್ರೀತಿಸುತ್ತೇನೆ. ನಾನು ಮಾನವೀಯತೆಯನ್ನು ಪ್ರೀತಿಸುತ್ತೇನೆ. ಪ್ರೀತಿ, ನೆಮ್ಮದಿ ಹಾಗೂ ಸಾಮರಸ್ಯಗಳಿಂದ ಹೃದಯ ಹಾಗೂ ಆತ್ಮಗಳನ್ನು ಜೋಡಿಸೋಣ. ಯಾವಾಗ ನಮ್ಮ ಶತ್ರುಗಳನ್ನಾಗಲಿ, ನಮ್ಮ ನಮಗೆ ದ್ರೋಹ ಬಗೆಯದವರನ್ನಾಗಲಿ ಅವರನ್ನು ಆಲೋಚನೆ ಮಾಡಿ ಈ ಪ್ರಾರ್ಥನೆ ಮಾಡ್ತೀವಿ ನೋಡಿ, ಆ ಒಂದು ಸಿಗ್ನಲ್ ಅಂತ ಹೇಳ್ತೀವಿ, ಒಂದು ಅವರಿಗೆ ಹೋಗುತ್ತೆ, ಆಟೋಮ್ಯಾಟಿಕ್ಕಾಗಿ ಹೋಗುತ್ತೆ ಅಲ್ಲಿಂದ. ಅದು ಅಂದರೆ ಪ್ರಕೃತಿಯ ನಿಯಮ. ನಾವು ಯಾರನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅವರ ಬಗ್ಗೆ ಮಾತಾಡ್ತೀವಿ ನೋಡಿ, ಅವರಿಗೆ ಆ ಸಿಗ್ನಲ್ ಹೋಗುತ್ತೆ. ಹಾಗಾಗಿ ಅವರಿಗೂ ಕೂಡ ತನ್ನಷ್ಟಕ್ಕೆ ಒಂದು ಮನಸ್ಸು ಬರುತ್ತೆ, ನಾನು ಕೂಡ ಕ್ಷಮಿಸಿ ಬಿಡುತ್ತೆ ಅಂತೇಳಿ. ಕ್ರಮೇಣ ಅವರಿಗೆ ಕೂಡ ನಿಮ್ಮ ಮೇಲಿದ್ದ ಕೋಪ ಕಡಿಮೆ ಆಗುತ್ತೆ. ಇದರಿಂದ ಸಾಮರಸ್ಯ ಬೆಳೆಯುತ್ತೆ. ಇದುವರೆಗೆ ನೀವು ಈ ಕ್ಷಮಿಸುವ ಕರ್ಮವನ್ನು ಮಾಡದೇ ಇದ್ದಿದ್ದರೆ ಈ ಎರಡು ಸಾವಿರದ ಇಪ್ಪತ್ತಾರರಿಂದ ಇದು ಶುರು ಮಾಡಿ. ಇದರಲ್ಲಿ ನಿಮಗೆ ಅಪಾರವಾದ ಬದಲಾವಣೆ ಕಾಣುತ್ತೆ. ನಮಸ್ತೆ.